ಸರ್ ಇವತ್ತು ಮೈಸೂರಿನ ಹೃದಯ ಭಾಗದಲ್ಲಿ ರಾಮಾನುಜ ರಸ್ತೆಯಲ್ಲಿ ಇವತ್ತು ಆಡಾಗಲಿ ಒಂದು ಆಟೋದಲ್ಲಿ ಒಂದು ಅಲ್ಲೇ ಆಗಿದೆ ಸರ್ ಪ್ರಯಾಣಿಕರಿಗೆ ಅಲ್ಲೇ ಆಗಿದೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೋಡಿ ನನಗೂ ಮಾಹಿತಿ ಬಂತು ರಾಮಾನುಜ ರಸ್ತೆಯಲ್ಲಿ ಈಗ ಎಂಟುವರೆ ಒಂಬತ್ತು ಗಂಟೆ ಸಮಯದಲ್ಲಿ ಏನೋ ಒಂದು ಆಟೋದಲ್ಲಿ ಇರತಕ್ಕಂಥ ಪ್ರಯಾಣಿಕರಿಗೆ ಮಚ್ಚು ಲಾಂಗ್ ತಗೊಂಡು ಹಲ್ಲೆ ಮಾಡಿದ್ದಾರೆ ನಾನು ಈ ವಿಚಾರವನ್ನು ತೀವ್ರವಾಗಿ ಖಂಡಿಸ್ತೀನಿ ರಾಮಾನುಜ ರಸ್ತೆ ನಾವು ವಾಸವಾಗಿರ್ತಕ್ಕಂಥ ಏರಿಯಾ ಐವತ್ತೊಂದು ನೋಡೋ ಅಗ್ರಹಾರ ವಾರ್ಡ್ ಬರುತ್ತೆ ನನಗೆ ಕೇಳಿ ಶಾಕ್ ಆಯಿತು ಏನಪ್ಪ ಇದು ಈ ಥರ ವೀಡಿಯೋ ನೋಡಿದೆ ನಾನು ಯಾರೋ ಕಳಿಸ್ಕೊಟ್ಟಿದ್ರು ಇಬ್ಬರು ಯಾರೋ ಅನಾಮಿಕರು ಹಲ್ಲೆ ಇದ್ದಾರೆ ಅದು ಯಾರು ಮಹಿಳೆಯರು ಏನು ಕಿರಿಚಾಡ್ತಿದ್ದಾರೆ ಏನು ಈ ರೀತಿ ಆದರೆ ಯಾವ ರೀತಿ ಏನಂತ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ ಜನ ಎಲ್ಲ ಭಯಭೀತರಾಗಿದ್ದಾರೆ ಏನು ವಿಚಾರ ಅಂತ ಸಂಪೂರ್ಣವಾಗಿ ಮಾಹಿತಿ ಇನ್ನೂ ಬಂದಿಲ್ಲ ಅಲ್ಲ ಸರ್ ಇವತ್ತು ಕೇಳುವ ಎಂಟೂವರೆ ಒಂಬತ್ತು ಗಂಟೆ ಅಂತ ಹೇಳ್ತೀರಿ ಏನು ಇಲಾಖೆ ಏನು ಪೊಲೀಸ್ ಇಲಾಖೆ ಆಗಿರ್ಬೋದು ಏನು ಮಾಡ್ತಾ ಇದೆ ಸರ್ ಯಾಕಂದರೆ ಮ ಏನೋ ಬೇರೆ ರೀತಿ ಆದರೆ ಅದೊಂಥರ ಸಾರ್ವಜನಿಕ ಓಡಾಡುವಂಥ ಸಮಯದಲ್ಲಿ ಈ ಥರ ಆಗಿದೆ ಕಿಟಕಿಗಳು ಈ ಥರ ಮಾಡಿದ್ದಾರೆ ಅಂದರೆ ಏ ಯಾವ ಕಾನೂನು ಸುವ್ಯವಸ್ಥೆ ಮೈಸೂರಲ್ಲಿ ಯಾವ ರೀತಿ ಕಾಪಾಡ್ತಾ ಇದಾರೆ ಪೊಲೀಸ್ ಇಲಾಖೆ ಅಂತ ಇಲ್ಲ ಇದು ನಮ್ಮ ಕೆಆರ್ ಪೊಲೀಸರು ನಮ್ಮ ಸೆಂಟ್ ಮೇರಿಸ್ ಸರ್ಕಲ್ ಹತ್ರ ರಾತ್ರಿ ಎಲ್ಲ ಏನು ಪಳೆ ಮಾಡ್ತಿರ್ತಾರೆ ಬಟ್ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನು ಏಕೆಕೆ ಹಿಂಗೆ ಆಗಿರೋದ್ರಿಂದ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಏನು ವಿಚಾರ ಅಂತ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಏನು ಸಪೋರ್ಟ್ ತನಿಖೆ ಮಾಡಲಿ ಅವ್ರು ಯಾರಿದ್ದಾರೋ ಅವ್ರನ್ನ ಕೂಡಲೇ ಬಂಧನ ಮಾಡಬೇಕು ನಾನು ಇವತ್ತು ನಮ್ಮ ಗ್ರೂಪಲ್ಲೆಲ್ಲ ಹೇಳಿದ್ದೀನಿ ನಾಳೆ ಪ್ರತಿಭಟನೆ ಮಾಡೋಣ ಅವ್ರು ಯಾರಿದ್ದಾರೆ ಅವ್ರನ್ನ ಬಂಧನ ಮಾಡಬೇಕು ಏನು ಗುಂಡಾಗಿರಿ ಇದೆಲ್ಲ ನಡೆಯಲ್ಲ ಏನಿದೆ ಕಾನೂನಿದೆ ಕಾನೂನು ಸುವ್ಯವಸ್ಥೆ ಇದೆ ಅದರ ಪ್ರಕಾರ ಕೆ ಆರ್ ಕ್ಷೇತ್ರದಲ್ಲಿ ಮತ್ತೊಂದು ಆಗಿರ್ಬೋದು ದಿನ ದಿನ ರೌಡಿ ಶೀಟ್ರೀತಿ ಮೀರ್ತಾ ಇದೆ ಸರ್ ಇದ್ರ ಬಗ್ಗೆ ಹೇಳ್ತೀರಾ ಇಲ್ಲ ನೀವು ಹೇಳ್ತಿರೋದು ನಿಜ ಕೆಲವು ದಿನಗಳಿಂದ ಜಾಸ್ತಿ ಆಗ್ತಾನೆ ಇದೆ ಆದರೆ ಇದು ಏನು ಮಾಡೋಕ್ಕಾಗಲ್ಲ ಈಗ ಪೊಲೀಸ್ ಅವ್ರಿಗೂ ಗೊತ್ತಿರೋಲ್ಲ ಇದು ಏಕಾಏಕಿ ಏರಿತಾ ಆಗ್ತಕ್ಕಂಥ ಘಟನೆ ಅವ್ರ ಮೇಲೆ ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಇಮಿಡಿಯೇಟ್ ಕ್ರಮ ತಗೊಳ್ಳಿ ಅಂತ ನಾನು ಪೊಲೀಸ್ ಅವ್ರಿಗೆ ಮನವಿ ಮಾಡ್ತಾಯಿದ್ದೀನಿ ನಾನು ನಾಳೆಗೆ ಪ್ರತಿಭಟನೆ ಕರೆ ಕೊಟ್ಟಿದ್ದೀನಿ ಎಲ್ಲ ನಮ್ಮ ಏರಿಯಾ ನಿವಾಸಿಗಳನ್ನ ನಮ್ಮ ಜೊತೆ ಸಹಕರಿಸಿ ನಾಳೆ ಅವ್ರನ್ನ ಅರೆಸ್ಟ್ ಆಗೋವರೆಗೂ ಪ್ರತಿಭಟನೆ ಮಾಡ ಅವಕಾಶ ಕೊಡೋದು ಬಿಡ ಪ್ರತಿಭಟನೆ ಮಾಡ್ತೀವಿ ನಾವು ತೇಜಸ್ವಿ ನಾಗಲಿಂಗಸ್ವಾಮಿ ಕನ್ನಡ ಹೋರಾಟಗಾರ